ಇಂದು ಈ ಒಂದು ಮಾಧ್ಯಮಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ದೇವನಹಳ್ಳಿಯ ಚಂದ್ರ ಚನ್ನರಾಯಪಟ್ಟಣದಲ್ಲಿ ನಡೀತಿರ್ತಕ್ಕಂಥ ರೈತರ ಉಪವಾಸ ಸತ್ಯಾಗ್ರಹವನ್ನ ಬೆಂಬಲಿಸಿ ಮತ್ತು ಏನು ಆ ಆ ಒಂದು ರೈತರ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಭೂಮಿಯನ್ನ ಸರ್ಕಾರ ಸ್ವಾಧೀನ ಮಾಡಿಕೊಳ್ತಕ್ಕಂಥದ್ದನ್ನ ಖಂಡಿಸಿ, ಆ ಒಂದು ಫಲವತ್ತಾದ ಭೂಮಿಯ ಭೂಮಿಯನ್ನ ಏನು ವಶಪಡಿಸಿಕೊಳ್ತಕ್ಕಂಥ ಏನು ಕ್ರಿಯೆ ಇದೆ ಅದನ್ನ ಖಂಡಿಸಿ ಇವತ್ತು ಪ್ರಗತಿಪರರು, ರೈತ ಹೋರಾಟಗಾರರು, ಜನಶಕ್ತಿ, ಎದ್ದೇಳು ಕರ್ನಾಟಕ ವತಿಯಿಂದ ಇವತ್ತು ಆ ಒಂದು ಸರ್ಕಾರದ ನಿಲುವನ್ನ ಖಂಡಿಸ್ತಕ್ಕಂಥದ್ದನ್ನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಏನು ದೇವನಹಳ್ಳಿಯ ಸಮೀಪದ ಏನು ಚನ್ನರಾಯಪಟ್ಟಣ ಮತ್ತು ದೇವನಹಳ್ಳಿಯಲ್ಲಿ ಆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಒಟ್ಟು ಭೂಮಿ, ಒಟ್ಟು ಹದಿಮೂರು ಹಳ್ಳಿಗಳು ರೈತರ ಭೂಮಿಯನ್ನ ವಶಪಡಿಸಿಕೊಳ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಆರ್ನೂರು ಎಕರೆ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನ ಮತ್ತೆ ಮರು ಕಿತ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ಅಕ್ಷಮ್ಯ. ಹಾಗೂ ಇವತ್ತು ಸರ್ಕಾರ ತನಗೆ ಇಷ್ಟ ಬಂದ ರೀತಿಯಲ್ಲಿ ಕಾನೂನನ್ನ ಉಲ್ಲಂಘಿಸಿ ಈ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನು ಕೂಡ ಕಿತ್ಕೊಳ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಎರಡ್ ಸಾವಿರದ ಹದಿಮೂರರ ಇಂಡಸ್ಟ್ರಿಯಲ್ ಕಾಯ್ದೆ ಪ್ರಕಾರ ಏನೋ ಭೂಮಿ ಪಡೆದುಕೊಳ್ಬೇಕಾದ್ರೆ ಆ ಒಂದು ಕಂಪನಿ ಜೊತೆಗೆ ಆ ರೈತರ ಒಂದು ಪಾಲುದಾರಿಕೆ ಇರಬೇಕಂತಕ್ಕಂಥದ್ದು ಒಂದು, ಅದಕ್ಕೆ ಎಂಬತ್ತು ಪ್ರತಿಶತ ಅದಕ್ಕೆ ಒಪ್ಪಿಗೆ ಕೂಡ ಇರಬೇಕನ್ನುವಂಥದ್ದು. ಅದೆಲ್ಲವನ್ನು ಕೂಡ ಮೀರಿ ಇವತ್ತು ಸರ್ಕಾರ ಈ ರೈತ ರೈತ ಪ್ರ ಪ್ರಗತಿಪರ ಏನೋ ಮಹಿಳೆಯರು ಎಲ್ಲರೂ ಒಟ್ಟಾಗಿ ಇವತ್ತು ಸೇರಿ ಇವತ್ತು ಆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹದ ಮುಖಾಂತರ ಉಪವಾಸ, ಧರಣಿ ಸತ್ಯಾಗ್ರಹ ಏನೆಲ್ಲ ಮಾಡಿದ್ರು ಕೂಡ ಇವತ್ತು ಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಆ ಹೋರಾಟವನ್ನು ಲೆಕ್ಕಿಸದೇನೆ ಇವತ್ತು ಸರ್ಕಾರ ಒಂದು ಜನಸ್ಪಂದನೀಯವಾಗಿ ಇವತ್ತು ಸರ್ಕಾರ ನಡೀತದೆ ಅಂತೇಳಿ ನಾವು ಭಾವಿಸಿದೀವಿ. ಏನೋ ಈ ಹಿಂದೆ ಬಿಜೆಪಿ ಸರ್ಕಾರ ಏನೋ ರೈತ ವಿರೋಧಿ ಕಾನೂನುಗಳನ್ನ ತರ್ತಾ ಇದ್ವು, ಬೇರೆ ಬೇರೆ ರೀತಿಯಿಂದ ಆ ನಮ್ಮ ಕಾಂಗ್ರೆಸ್ ಏನು ಬಿಜೆಪಿ ಸರ್ಕಾರವನ್ನ ತೆಗಿತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ಪ್ರಗತಿಪರರು, ಯುವಜನರು, ಮಹಿಳೆಯರು, ಕೂಲಿ ಕಾರ್ಮಿಕರು ಮತ್ತು ಇನ್ನಿತರ ಎಲ್ಲ ವಿವಿಧ ಜ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಸೇರಿ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರು.
ಸರ ಸರ ಇಲ್ಲಿ ಬಂದ್ರಲ್ಲ ಸರ್, ವೈಷ್ಣವಿ ನಡೀತಾ ಇದೆ. ಒಂದು ಹತ್ತು ನಿಮಿಷ ಮಾತಾಡಿ.
ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರೈತ ವಿರೋಧಿ ಆ, ಸರ್ಕಾರ ಅಂತ ಹೇಳಲಿಕ್ಕೆ ಇವತ್ತು ನಾವು ಬಯಸ್ತಾ ಇದ್ದೀವಿ. ಯಾಕಂದ್ರೆ ರೈತ ವಿರೋಧಿ, ಆ, ಏನು ಕಾರ್ಮಿಕರ ವಿರೋಧಿ ಎಂತಕ್ಕಂಥದ್ದು ಇವತ್ತು ನಾವು ಘಂಟಾಘೋಷವಾಗಿ ಹೇಳಬೇಕಾಗಿದೆ. ಹಾಗಾಗಿ ಆ ಒಂದು ರೈತರ ಒಂದು ಏನು ಭೂ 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 ಭೂಮಿಯನ್ನ ಸ್ವಾಧೀನ ಮಾಡ್ತಕ್ಕಂಥದ್ದು ಮತ್ತು ಆ ಒಂದು ಸ್ವಾಧೀನ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತುಂಬಾ ಲೋಪದೋಷಗಳಿದ್ದು, ಆ ಫಲವತ್ತಾಗಿರ್ತಕ್ಕಂಥ ಭೂಮಿಯನ್ನ ಏನು ಬೆಂಗಳೂರಿಗೆ ಸಪ್ಲೈ ಮಾಡ್ತಕ್ಕಂಥ ಏನು ಹೂವಾಗಿರ್ಬೋದು, ಹಣ್ಣ ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಇವೆಲ್ಲವುಗಳು ಕೂಡ ಬೆಂಗಳೂರಿಗೆ ಸಪ್ಲೈ ಆಗ್ತವೆ. ಅಂತ ಒಂದು ಫಲವತ್ತಾದ ಭೂಮಿ, ಬಂಗಾರಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು, ವಜ್ರಕ್ಕಿಂತ ಬೆಲೆ ಬಾಳ್ತಕ್ಕಂಥ ಆ ಭೂಮಿಯನ್ನ ಇವತ್ತು ಸರ್ಕಾರ ಸ್ವಾಧೀನ ಮಾಡಿಕೊಳ್ಳದೆ ಹೋಗ್ತಾ ಇರತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ.
ಯಾಕಂದ್ರೆ ಅಲ್ಲಿನ ಹೋರಾಟ, ಅಲ್ಲಿನ ಜನ ನಾವು ಜೀವವನ್ನು ಬಿಟ್ಟೇವು ಹೊರತಾಗಿ ಭೂಮಿಯನ್ನು ಬಿಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಶತಶತಮಾನಗಳಿಂದ ಕೂಡ ಭೂಮಿಯಲ್ಲಿ ಕೃಷಿ ಮಾಡ್ತಾ ಜೀವನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಬಂಧುಗಳೇ, ಈ ಮುಖಾಂತರ ನಾವು ಈ ರಾಯಚೂರು ಜಿಲ್ಲೆಯಲ್ಲಿ ನಾವು ವಿನಂತಿ ಮಾಡಿಕೊಳ್ಳೋದಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಆ ಒಂದು ರೈತರ ಪರವಾಗಿ ನಾವು ಧ್ವನಿಯನ್ನು ಎತ್ತಬೇಕಾಗಿದೆ. ವಿಶೇಷವಾಗಿ ಇದು ಯಾವುದೋ ಕೇವಲ ಆ ದೇವನಹಳ್ಳಿ ಚನ್ನರಾಯಪಟ್ಟಣದ ಹೋರಾಟಗಾರರ ಇದು ಹೋರಾಟ ಅಲ್ಲ, ಇದು ಪ್ರತಿಯೊಬ್ಬ ಈ ದೇಶದ ರೈತರ ಹೋರಾಟ ಇದು. ಅದ್ರ ಜೊತೆ ಈ ನಾಡಿನ ಹೋರಾಟ. ಅದಕ್ಕಾಗಿ ಕನ್ನಡ ಪರ ಸಂಘಟನೆಗಳು ಮತ್ತು ಸಿನಿಮಾ ಚಿತ್ರ ಚಿತ್ರೋದ್ಯಮ ಹಾಗೂ ಸಾಹಿತಿಗಳು, ಪ್ರಗತಿಪರರು, ಯುವಜನರು, ವಿದ್ಯಾರ್ಥಿ ಸಂಘಟನೆಗಳು ಇದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇದನ್ನ ಬೆಂಬಲಿಸಿ, ಈ ಒಂದು ಹೋರಾಟವನ್ನ ಬೆಂಬಲಿಸಿ ಸರ್ಕಾರಕ್ಕೆ ನಾವು ತಕ್ಕ ಉತ್ತರವನ್ನ ಕೊಡಬೇಕಾಗಿದೆ. ಈ ಹಿಂದೆ ಏನು ಕಾಂಗ್ರೆಸ್ ಸರ್ಕಾರ.